ಹಲೋ ಎಲ್ಲ ಪ್ರೀತಿಯ ನಮ್ಮ ಅಭಿಮಾನಿಗಳಿಗೆ ನೋಡಿ, ಕರಿಬೇವಿದೆ, ಜೀರಿಗೆ ಇದೆ, ಉಪ್ಪಿದೆ, ಸಾಸಿವೆ ಇದೆ, ಬಿಳಿ ಕುಂಬಳಕಾಯಿ ಇದೆ, ಅಲಸಂದೆ ಕಾಳಿದೆ, ಹಾಲಿದೆ. ಏನು ಮಾಡ್ಬೋದು ಇದರಿಂದ? ಅಥವಾ ಅವ್ನು ಫಸ್ಟ್ ಕಂಡಿಡ್ದನ್ ಏನು ಕಂಡಿಡ್ದಿರ್ಬೋದು ಇದನ್ನು? ರಿಯಲಿ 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 ಮಾಡಿದ್ದಾರೆ, ಓಲನ್ ತಯಾರು ಮಾಡಿದ್ದಾನೆ. ಇದು ಹೆಂಗಿದೆ ಏನಿದೆ ಅಂತ ತಿಳ್ಕೊಬೇಕಾದ್ರೆ ಇದನ್ನು ಮಾಡಿಕೊಂಡು ತಿಂದರೆ ಅಥವಾ ತಿಂದರೆ ಬಿಟ್ಟರೆ ಬೇರೆ ಯಾರು ಗೆಸ್ ಮಾಡೋಕ್ಕಾಗಲ್ಲ, ಹಂಗಿದೆ ಸ್ವೀಟು. ಇವತ್ತು ನಾನು ಡಿಸೈಡ್ ಮಾಡಿದ್ದೀನಿ ಸರ್, ನನ್ನ ಯಾವ ವಿಡಿಯೋನ ನೋಡಿ ಏನನ್ನ ಮಾಡ್ಕೊಳ್ಳಿ, ಬಿಟ್ಕೊಳ್ಳಿ, ದಯಮಾಡಿ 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 ಇದನ್ನು ಮಾಡಿಕೊಂಡು ಒಂದೇ ಒಂದು ಸತಿ ತಿನ್ನಿ, ಕಮೆಂಟ್ ಮಾಡಿ. ಓಕೆ, ನನಗೆ 100 ಆನೆ ಬಲ ಬಂದಷ್ಟು. ಮೊನ್ನೆ ನಾನು ಓಣಂ ಇದ್ರದ್ದು ರಸಕಾಲ ಮಾಡ್ತಿದ್ದೆ. ಅದೇ ಬಾಳೆ ಎಲೆಯಲ್ಲಿ ಹೇಳಿದ್ನಲ್ಲ, 20, 22, 27 ತರಕಾರಿಗಳು ಇರ್ತವಂತ ಒಂದು ರಸಕಾಲ ಮಾಡಿದೆ. ಇದು ಎರಡನೇದು ಓಲನ್. ಭಾರಿ ಸಿಂಪಲ್. ಎಷ್ಟಂದ್ರೆ ಉಪ್ಪಿದ್ರೆ ಉಪ್ಪಿಲ್ಲ, ಖಾರಿದ್ರೆ ಖಾರಿಲ್ಲ ಇಲ್ಲ. ಬಟ್ ಮಿಕ್ಸಿಂಗ್ ಏನಿದೆಯಲ್ಲ, ನಮ್ಮ ಹಿರಿಯರು ಮಾಡಿರೋ ಮಿಕ್ಸಿಂಗ್ ಅದು ರಿಯಲಿ ಹೆಲ್ತಿ. ಅದನ್ನು ತೂಕ ಮಾಡಿ ಅಳತೆ ಮಾಡಿ ಇದು ಮಾಡಿ ಏನಕ್ಕೆ ಇದಕ್ಕೆ ಇದಕ್ಕೆ ಮಿಕ್ಸ್ ಮಾಡಿದರೆ 27 ಐಟಮ್ಗಳಲ್ಲೂ ಒಂದೊಂದು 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 ಖನಿಜಗಳು, ಒಂದೊಂದು ಒಂದೊಂದು ಆರೋಗ್ಯಕ್ಕೆ ಬ್ರಹ್ಮಾಸ್ತ್ರ. ಇದಕ್ಕೆ ಬೇಕಾಗಿರೋದು ಹೇಳ್ತೀನಿ ನಮಗೆ ಈ ಬೂದು ಕುಂಬಳಕಾಯಿ, ಬಿಳಿ ಕುಂಬಳಕಾಯಿ, ಅದಾದಮೇಲೆ ನಾವು ಇದನ್ನು ಅಲಸಂದೆ ಕಾಳು, ಚಿಕ್ಕ ಅಲಸಂದೆ ಕಾಳನ್ನ ನೆನೆ ಹಾಕೊಂಡಿದ್ವಿ ಅಷ್ಟೇ. ಅದಾದಮೇಲೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಅದಾದಮೇಲೆ ಕೊಬ್ಬರಿನ ನಾವು ಹಾಲು ಮಾಡ್ತೀವಿ. ಕೊಬ್ಬರಿ ಹಾಲಿಂದ ಈ ಪಲ್ಯಗಳನ್ನ ಇವನ್ನು ಕುದಿಸ್ಕೊಂಡ್ರೆ ಮುಗಿದೋಗೋದು. ಈಗ ಫಸ್ಟಿಗೆ ನಾವೇನು ಮಾಡಬೇಕು, ಕೊಬ್ಬರಿ ಹಾಲನ್ನು ಹೇಗೆ ಮಾಡ್ಕೊಳ್ಳೋದು, ಕೊಬ್ಬರಿ ಹಾಲನ್ನ ಹೇಗೆ ಮಾಡ್ಕೊಳ್ಳೋದು ಅಂತ. ಕೊಬ್ಬರಿ ಹಾಲನ್ನ ಫಸ್ಟಿಗೆ 1 ಕಪ್ ಕೊಬ್ಬರಿ ತಗೊಂಡ್ರೆ 1 ಕಪ್ ನೀರು ಹಾಕ್ತೀವಿ, ಅದು ಫಸ್ಟ್ ಒನ್. 2 ಕಪ್ ನೀರು ಹಾಕಿದ್ರೆ ಸೆಕೆಂಡ್ ಒನ್, 3 ಕಪ್ ನೀರು ಹಾಕಿದ್ರೆ ಥರ್ಡ್ ಒನ್, 4 ಕಪ್ ಮಾಡ್ಕೊಂತಾರೆ. ಏನು ಮಾಡ್ತಾರೆ, ಫಸ್ಟಿಗೆ ಯಾವುದು 3 ಕಪ್ 4 ಕಪ್ ಬರುತ್ತೆ ಅದರಿಂದ ಕುದಿಸ್ಕೊಂತಾರೆ. ಕೊನೆಗೆ ಅಡುಗೆ ಮಾಡಿ ಇಳಿಸ್ಬೇಕಾದ್ರೆ ಫಸ್ಟ್ ಏನಿರ್ತಾರೆ ವೆರಿ ಥಿಕ್ನೆಸ್ ಭಾಳ ಇರುತ್ತಲ್ಲ ಅಂತ ಅದನ್ನ ಯೂಸ್ ಮಾಡ್ತಾರೆ. ಇದು ಕೊಬ್ಬರಿ ಹಾಲು ಹಾಕಿದ್ಮೇಲೆ ಲಾಸ್ಟ್ ಹಾಕಿ ಜಾಸ್ತಿ ಕುದಿಸ್ಬಾರ್ದು. ಓಕೆ, ಈಗ ಹಾಲು ಹೆಂಗೆ ಮಾಡ್ಕೊಂಡು ನೋಡ್ಕೊಳ್ಳೋಣ. ಮಿಕ್ಸಿ ತಗೊಂತೀನಿ, ಮಿಕ್ಸಿಗೆ ಈಗ ಒಂದು ಕೊಬ್ಬರಿ ಹಾಲು ಒಂದನೇ ಹಾಲು, 1 ಕಪ್ ಕೊಬ್ಬರಿಗೆ 1 ಕಪ್ ನೀರು ಹಾಕಿ ಗಟ್ಟಿ ಹಾಲು ತೆಗೆದಿದ್ದೀನಿ. ಇದನ್ನು ಕೊನೆಯಲ್ಲಿ ಯೂಸ್ ಮಾಡ್ತೀನಿ. ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕೋಣ. ಸ್ವಲ್ಪ ಸಾಸಿವೆ ಚಟ ಚಟ ಅಂತದೆ. ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಕರಿಬೇವು ಹಾಕಿದ್ಮೇಲೆ ಈ ತೆಂಗುಗಳ ಜೊತೆಗೆ ಏನು ಮಾಡೋಣ, ಇದನ್ನು ಕಾಳನ್ನು ರಾತ್ರಿ ನೆನೆ ಇಟ್ಟಿದ್ದೆಲ್ಲ ನೀರೆಲ್ಲ ಚೇಂಜ್ ಮಾಡಿದ್ದೀನಿ. ಫ್ರೆಶ್ ನೀರು ಹಾಕಿ ಇವನ್ನು ಅದರೊಳಗಡೆ ಸೇರಿಸ್ಬಿಡೋಣ. ಸೇರಿಸಿ ಒಂದು 10 ನಿಮಿಷ ಕುದಿಸೋಣ. ಬೇಳೆ ಕುಂಬಳಕಾಯಿ ಹಾಕಿದ್ದೀನಿ. ಈಗ ಮೂರನೇ ಹಾಲಿದು, ಮೂರನೇ ಹಾಲನ್ನ ಹಾಕ್ತಾ ಇದ್ದೀನಿ. ಈ ಹಾಲಲ್ಲೇ ಅದನ್ನು ಕುದಿಸ್ಕೋಬೇಕು. ತೆಂಗಿನ ಹಾಲಿಗೆ ಅಂತಾರೆ. ತೆಂಗಿಗೆ ನಮ್ಮಲ್ಲಿ ಆಯುರ್ವೇದದಲ್ಲಿ ನಾರಿಕೇಲ್, ಸಂಸ್ಕೃತದಲ್ಲಿ ಅಂತಾರೆ ನಾರಿ ಕೇಲ್ ಅಂತಾರೆ. ಇದನ್ನೇ ಯಾಕೆ ಗುಡಿಗಳಲ್ಲಿ ಇದರಲ್ಲಿ ತೆಂಗಿನಕಾಯಿ ಹೊಡೆಯೋದು ಪ್ರಸಾದ ಪ್ಲಸ್ ಯಾಕೆ ಬಾಳೆಹಣ್ಣು, ಯಾಕೆ ತೆಂಗಿನಕಾಯಿ, ಯಾಕೆ ಉತ್ತುತ್ತಿ? ಸುಮ್ಮನೆ ಇಲ್ಲ ಇವೆಲ್ಲವೂ ನೋಡೇ ಮಾಡಿರೋದು. ಇನ್ನೊಂದ್ಸತಿ ಬಂದಾಗ ನಾನು ಇದರದ್ದು ನಾರಿಕೇಲ್ ತೆಂಗಿನಕಾಯಿ ಇದೇನು ಹೇಳ್ತೀನಲ್ಲ, ಇದು ಇದರಲ್ಲಿ ಫಸ್ಟ್ ಮೇನ್ ಇರೋದು ರೀಪ್ರೊಡಕ್ಷನ್. ತೆಂಗಿನಕಾಯಿಂದ ರೀಪ್ರೊಡಕ್ಷನ್, ಕ್ಯಾನ್ಸರ್ಗಂತೂ ರಾಮಬಾಣ. ಈಗ ಉಪ್ಪು ಹಾಕೋಣ. ಉಪ್ಪು, ಮೆಣಸಿನ್ಕಾಯಿ, ಕಾಳು ಅಷ್ಟೇ. ವೆರಿ ಸಿಂಪಲ್, ಬಹಳ ಸಿಂಪಲ್ ಆಗಿ ಮೈಲ್ಡಾಗಿ. ಇದು ಅನ್ನದ ಜೊತೆ ತಿಂದ್ರೆ ಹೆಂಗಿರುತ್ತೆ ಗೊತ್ತಾ? ನಾನು ಭಾಳ ಇದು ಮಾಡಿ ಹೇಳ್ತೀನಿ ಅಂತ ಹೇಳಿದ್ರೆ, ಸಣ್ಣ ಒಂದಷ್ಟು ಮೊಮ್ಮಗಳು ಬಂದು ಹಿಂಗೆ ಹಿಡ್ಕೊಂಡು ಹಿಂಗೆ ತಟ್ತಾಳಲ್ಲ, ಅವಾಗ ಎಷ್ಟು ಖುಷಿ ಆಗುತ್ತೆ ನೋಡು. ಹಂಗೆ ಇದನ್ನು ತಿಂದಾಗ ಹಂಗೆ ಅದು ಸವಿದಾಗ ಗೊತ್ತು ಅದರದ್ದು ರುಚಿ ಭಾಳ ನೈಸಾಗಿರುತ್ತೆ, ಭಾಳ ಏನೋ ಒಂದು ಅಪ್ಯಾಯಮಾನವಾಗಿರುತ್ತದೆ. ಆಹಾ, ಏನಪ್ಪ ನಮ್ಮ ಕರಳಿಗಂತೂ ಲಾಲಿ ಆಡ್ದಂಗೆ ಆಗುತ್ತೆ ಕರಳಿಗೆ.
ಬ್ಯೂಟಿಫುಲ್, ರಿಯಲಿ ಆ ಕಾಂಬಿನೇಷನ್ ಇದೆಯಲ್ಲ, ರಿಯಲಿ ಬ್ಯೂಟಿಫುಲ್ ಕಾಂಬಿನೇಷನ್. ನೋಡಿ ನೋಡಿ ಹೆಂಗೆ ಕುದಿದೆ. ಒಂದು ಸ್ವಲ್ಪ ಕುದಿಬೇಕಾ? ಇದು ಸ್ವಲ್ಪ ಕರಿಬೇವನ್ನ ಹೊಡೆದ. ನೀವು ಯಾವುದೇ ಅಡುಗೆ ಆಗಲಿ ಒಗ್ಗರಣೆಗೆ ಏನು ಕರಿಬೇವು ಕೊಡ್ತೀರಲ್ಲ, ನಡುಕ್ಕೆ ಒಂದು ಸರ್ತಿ, ಕೊನೆಗೆ ಒಂದು ಸರ್ತಿ ಸ್ವಲ್ಪ ಹಿಂಗೆ ಅರ್ಧ ಹಾಕಿ ಒಳ್ಳೆಯ ಫ್ರೆಶ್ ಕರಿಬೇವಿನ ಎಲೆನ, ಆ ಗಮನೆ ಒಂದು ಚಂದ ಬರುತ್ತೆ. ನಳ ಮಹಾರಾಜ ನಳ ದಮಯಂತಿ ಅಡಿಗೆ ಹೋದಾಗ ಆಮೇಲೆ ಕಳೆದೋಗ್ತಾನೆ, ಇದಾಗ್ತಾನೆ. ಆಕೆ ಪಾಪ ದಮಯಂತಿ ಒಬ್ಬಾಕೆ ಆಗ್ತಾಳೆ, ರಾಜ ಮನೆಗೆ ಸೇರ್ಕೊಂತಾಳೆ. ಎಲ್ಲಿದ್ದಾರಂತ ಇಡೀ ಪ್ರಪಂಚ ಎಲ್ಲ ಹುಡುಕಿದ್ರು ಎಲ್ಲಿ ಸಿಗ್ತಾ ಇಲ್ಲ ನಳ. ಆಮೇಲೆ ದಮಯಂತಿರ ಅರಮನೆಗೆ ಒಬ್ಬ ಅಡಿಗೆ ಭಟ್ಟ ಬರ್ತಾನೆ. ಅವನು ಶಾಪದಿಂದ ಮಖ ಚೇಂಜ್ ಆಗ್ಬಿಟ್ಟಿರ್ತೈತಿ. ಅಡಿಗೆ ಭಟ್ಟ ಬರ್ತಾನೆ, ಊಟ ಮಾಡ್ತಾಳೆ, ಏನು ಮಾಡ್ತಾಳೆ ಆಕೆಗೆ ಊಟ ಮಾಡಿದ ಕೂಡಲೇ ಇದು ನಳ ಮಹಾರಾಜನಿದೆ ಊಟ, ಇದು ಬೇರೆಯವ್ರದ್ದಲ್ಲ. ಹಂಗೆ ಆಕಿ ತನ್ನ ಗಂಡನ ಕಂಡುಹಿಡಿತಾಳೆ. ಆ ಊಟ ತಿಂದ ಹದವಾಗಿ ಕುದಿದೆ. ಇದನ್ನು ನಾನೇನು ಹಾಕಿದ್ದೀನಿ ಇದರಲ್ಲಿ ಸಿಂಪಲ್ಲಾಗಿ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ. ಆಮೇಲೆ 10ರಿಂದ 15 ನಿಮಿಷ ಕುದಿಸ್ತೀನಿ. ಕರೆಕ್ಟಾಗಿ ಟೆಂಡರಾಗಿ ಕಟ್ಟಾಗಿದ್ದಾವೆ. ಇದು ನನಗೆಲ್ಲ ಈ ಕುದಿಯೋ ಹದ ಗೊತ್ತಿರಬೇಕು, ಎಕ್ಸಾಕ್ಟ್ ಕುದಿದ್ದಾವೆ. ಈಗ ಇದು ಫಸ್ಟ್ ಹಾಲು ತೆಗೆದಿದ್ನಲ್ಲ, ಫಸ್ಟ್ ಹಾಲನ್ನ ಹಾಕ್ತಾ ಇದ್ದೀನಿ. ಫಸ್ಟ್ ಹಾಲು ತೆಗೆದ್ಮೇಲೆ ಜಾಸ್ತಿ ಕುದಿಸ್ಬಾರ್ದು, ಒಂದು ಕುದಿ ಬಂದರೆ ಮುಗಿದೋಯ್ತು. Different taste, different taste. ಈಗ ಒಂದು ಸ್ವಲ್ಪ ಮತ್ತೆ ಇನ್ನೊಂದು ಸ್ವಲ್ಪ ಮೇಲೆ ಕರಿಬೇವನ್ನ ಕಟ್ ಮಾಡಿ ಹಾಕ್ತಾ ಇದ್ದೀನಿ, ಪ್ಲಸ್ ಸ್ವಲ್ಪ ಕೊತ್ತಂಬರಿ. ಇದಕ್ಕೆ ಒಗ್ಗರಣೆ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಆ್ಯಕ್ಚುಲ್ ಅಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ತಾರೆ, ನನ್ನ ಹತ್ರ ಕೊಬ್ಬರಿ ಎಣ್ಣೆ ಇಲ್ಲದ್ರಿಂದ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ.
ನಾನು ಮಾಡಿರೋದ್ರಲ್ಲಿ ನನಗೆ ಒಂದು ಎರಡು ಮೂರು ನನಗೆ ಇದಾಗಿದ್ದಾವೆ. ಇದು ಒಂದು ಅಷ್ಟೇ ಅಷ್ಟೇ ಮನೆ ಡಿಫ್ರೆಂಟ್ ಚೆನ್ನಾಗಿದೆ. ಬಾಯಿಗೆ ಒಂಥರ ಆಹಾ ಭಾಳ ಚಂದ ಇದಪ್ಪ ಅಂತ. ಅದನ್ನ ಬಿಟ್ಟು ನನಗೆ ಪಾವ್ ಚಟ್ನಿ ಅಂತ ಒಂದು ಮಾಡಿದ್ದೆ. ಅದ್ರ ಇಂಗ್ರೀಡಿಯೆಂಟೇ ಬೇರೆ, ಬಟ್ ಅದ್ರ ಟೇಸ್ಟೇ ಬೇರೆ. ನಾವು ಮಾಡ್ಬೇಕಾದ್ರೆ ಇದು ಹಿಂಗಾಗುತ್ತಾ ಅನ್ಸುತ್ತೆ, ಬಟ್ ಎಲ್ಲ ಅರೇಂಜ್ ಆದ್ಮೇಲೆ ಅದ್ರ ಟೇಸ್ಟ್. ಸರ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಸಿಂಪಲ್ ಆಗಿದೆ, ಅಷ್ಟೇ ಇದಿದೆ. ಇವೆಲ್ಲ ಹೆಲ್ತ್ ಬೆನಿಫಿಟ್ ನಮ್ಮ ಹೊಟ್ಟೆಗೆ ಹೋಗ್ತವೆ. ಹೊಟ್ಟೆ ಒಳಗೆ ಹೋದ್ಮೇಲೆ ನಮಗೆ ಆರೋಗ್ಯ ತರ್ತವೆ. ಆರೋಗ್ಯ ಬಂದರೆ ಏನಾಗುತ್ತೆ, ನಾವು ಗಟ್ಟಿ ಆಗ್ತೀವಿ. ಯಾವಾಗ ನಾವು ಗಟ್ಟಿ ಆದ ಕೂಡಲೇ ನಮ್ಮ ಮನಸ್ಸು ಗಟ್ಟಿ ಆಗುತ್ತೆ. ಮನಸ್ಸು ಗಟ್ಟಿ ಆದರೆ ಇನ್ನು ಉಳಿದವೆಲ್ಲವೂ ಕಮ್ಮಿ ಆಗ್ತವೆ. ಬನ್ನಿ ಒನ್ಸ್ ಅಗೇನ್ ಟೇಸ್ಟ್ ಮಾಡೋಣ. ನಾನು ನಿಮ್ಮೆಲ್ಲರನ್ನೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ.